Hello viewers, welcome to Hemadri Kitchen. Hemadri ಕಿಚನ್ನಲ್ಲಿ ನಾವಿವತ್ತು ಮೈಸೂರು ಶೈಲಿಯಲ್ಲಿ ಮಸ್ಸೊಪ್ಪು ಸಾರು ಮಾಡ್ತಾಯಿದ್ದೀವಿ. ಮಸ್ಸೊಪ್ಪು ಸಾರು ತುಂಬ ಸೊಪ್ಪುಗಳನ್ನು ಹಾಕಿ ಮಾಡುವಂಥ ಒಂದು ರೆಸಿಪಿ. ಇದು ದೇಹಕ್ಕೆ ತಂಪು ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವಾರದಲ್ಲಿ ಒಂದು ಸಾರಿ ಆದರೂ ಇದನ್ನು ಮಾಡಿಕೊಂಡು ತಿನ್ನಬೇಕು. ಇದು ಚಪಾತಿಗಿರ್ಬೋದು, ದೋಸೆ, ಇಡ್ಲಿ, ಅನ್ನ, ಮುದ್ದೆ ಯಾವುದಕ್ಕಾದರೂ ಒಳ್ಳೆ ಕಾಂಬಿನೇಷನ್ ಇರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ.
ಮಾಡೋಕ್ಕೆ ನೋಡಿ ಸೊಪ್ಪುಗಳು, ಇದು ದಿಲ್ ಸೊಪ್ಪಂತ, ಸಬ್ಸಿಗೆ ಸೊಪ್ಪು, ಮತ್ತು ಮೆಂತ್ಯ ಸೊಪ್ಪು, ಮೆಂತ್ಯ ಸೊಪ್ಪಿದು, ಮೇಥಿ, ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕೋಬೇಕು. ಇದು ದಂಟಿನ ಸೊಪ್ಪು. ಎಲ್ಲ ಸ್ವಲ್ಪ ಸ್ವಲ್ಪ ತಗೊಳ್ತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಸ್ವಲ್ಪ, ಮತ್ತು ಇದು ಕೀರೆ ಸೊಪ್ಪು, ಇದು ಕಿಲ್ಕೀರೆ. ನೋಡಿ ಎಷ್ಟು ಸೊಪ್ಪಾಯಿತು. ಸ್ವಲ್ಪ ಬಸಳೆ ತಗೊಂಡಿದ್ದೀನಿ, ಬಸಳೆ ಸೊಪ್ಪು. ನೀವು ಯಾವ ಸೊಪ್ಪು ಬೇಕಾದರೂ ಹಾಕೋಬೋದು. ನೋಡಿ ಬಸಳೆ ಸೊಪ್ಪಿದು, ಇದು ಬಾಯಿ ಹುಣ್ಣಿಗೆಲ್ಲ ತುಂಬ ಒಳ್ಳೆಯದು. ಬೇಸಿಲ್ ಅಂತಾರೆ ಬಸಳೆ ಸೊಪ್ಪು. ಇದು ನೋಡಿ ಗಣಕೆ ಸೊಪ್ಪು, ಗಣಕೆ ಸೊಪ್ಪು ಇದು ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಒಂದೆಲ್ಗ ಕೂಡ ಹಾಕೋಬೋದು. ಒಂದೆಲ್ಗ ನನಗೆ ಸಿಕ್ಕಲಿಲ್ಲ, ಅದಕ್ಕೆ ಈ ಥರ ಎಲ್ಲ ಸೊಪ್ಪನ್ನು ಮಿಕ್ಸ್ ಮಾಡಿ ಹಾಕೊಬೇಕು. ನಾನೀಗ ಇದನ್ನು ತೊಳ್ಕೊಂಡು ಬರ್ತೀನಿ, ಚೆನ್ನಾಗಿ ತೊಳ್ಕೊಂಡು ಬರ್ತೀನಿ. ನೋಡಿ ಎಲ್ಲ ಥರ ಸೊಪ್ಪು ಹಾಕಿ ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀನಿ. ಇದನ್ನು ಉಪ್ಪು ಹಾಕಿ ಉಪ್ಪು ನೀರಲ್ಲಿ ನೆನೆಸಿ ಚೆನ್ನಾಗಿ ತೊಳಿಬೇಕು. ಇದರಲ್ಲಿರೋ ಕೆಮಿಕಲ್ಸ್ ಎಲ್ಲ ಹೋಗುತ್ತೆ, ಕ್ರಿಮಿಕೀಟಗಳು, ಬ್ಯಾಕ್ಟೀರಿಯಾ ಏನಿದ್ರೂ ಅದು ಹೋಗುತ್ತೆ. ಇದು ಹೇಗೆ ತೊಳಿಬೇಕಂದ್ರೆ ಆಪಲ್ ಸಿಡರ್ ವಿನೆಗರ್ ಅದು ಒಂದು ಸ್ಪೂನ್ ಹಾಕಿ ತೊಳ್ಕೊಂಡು ಬಂದರೆ ಚೆನ್ನಾಗಿ ಇದರಲ್ಲಿರೋದು ಏನೇ ಇದ್ದರೂ ಹೋಗುತ್ತೆ.
ಇದರ ಜೊತೆಗೆ ನಾನು 150 ಗ್ರಾಮ್ ತೊಗರಿಬೇಳೆ ತೊಗೊಂಡಿದ್ದೀನಿ.
ಇರಲಿ, ಹಾಕೋ ಪರವಾಗಿಲ್ಲ.
ಇದನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. 1 ಕಪ್ಪು ಅವರೆಕಾಳು, ನೀವು ಬೇಕಾದರೆ 2 ಕಪ್ ಆದರೂ ತಗೋಬೋದು. ಇಲ್ಲಿ ಸಣ್ಣ ಈರುಳ್ಳಿ, ಸಾಂಬಾರು ಈರುಳ್ಳಿ ತಗೊಂಡಿದ್ದೀನಿ. ನೋಡಿ, ಸಾಂಬಾರು ಈರುಳ್ಳಿ ತೊಗೊಂಡಿದ್ದೀನಿ. ಇದರ ಜೊತೆಗೆ ದೊಡ್ಡ ಈರುಳ್ಳಿನೂ ತೊಗೊಂಡಿದ್ದೀನಿ, ಅದು ಒಗ್ಗರಣೆಗೆ ಇಟ್ಕೊಳ್ತೀನಿ, ಆಯಿತಾ. ಈಗ ಟೊಮೆಟೊ, 2 ಟೊಮೆಟೊ ತೊಗೊಂಡಿದ್ದೀನಿ. ಒಂದು ದೊಡ್ಡ ಬೆಳ್ಳುಳ್ಳಿ ಗಡ್ಡೆ ತೊಗೊಂಡಿದ್ದೀನಿ, ಬಿಡಿಸ್ಕೊಂಡಿದ್ದೀನಿ ಚೆನ್ನಾಗಿ. ಅದರ ಜೊತೆಗೆ ಹಸಿಮೆಣಸಿನ್ಕಾಯಿ 6 ತೊಗೊಂಡಿದ್ದೀನಿ, 6 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ.
ಇದಾದಮೇಲೆ ಸಾಂಬಾರು ಪೌಡ್ರು, ಬೇಳೆ ಸಾರಿನ ಪುಡಿ, ನಿಮ್ಮ ಮನೇಲಿ ಯಾವುದಿರುತ್ತೆ ಅದನ್ನು ತೊಗೊಬೋದು. ಅದು ಒಂದು ದೊಡ್ಡ ಸ್ಪೂನು ತಗೊಂಡಿದ್ದೀನಿ. ಅದರ ಜೊತೆಗೆ ಅರ್ಧ ನಿಂಬೆ ಹೋಳು ತಗೊಂಡಿದ್ದೀನಿ. ಕುಕ್ಕರ್ನಲ್ಲಿ ನೀರು ಕುದಿಗೆಕ್ಕಿಟ್ಟು ಚೆನ್ನಾಗಿ ತೊಳೆದಿರೋ ಅಂಥ ಬೇಳೆನ ಇದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಬೇಳೆ ಜೊತೆಯಲ್ಲಿ ಟೊಮೆಟೊ ಕಟ್ ಮಾಡಿ ಹಾಕ್ತಾಯಿದ್ದೀನಿ, ಹಸಿಮೆಣಸಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಜೊತೆಗೆ ಒಂದು ಸ್ಪೂನು ಅರಿಶಿನ, ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಹೀಗೆ ಮುಚ್ಚಿ ಬೇಯಿಸ್ಕೊಳ್ಬೇಕು. ಮುಚ್ಚಿ ಬೇಯಿಸ್ಕೊಂಡ್ರೆ ಅದು ಉಕ್ಕು ಬರುತ್ತೆ ಅಂತೇಳಿ ನಾನು ಕುಕ್ಕರ್ನಲ್ಲಿ ಒಂದು ವಿಷಲ್ ಬರ್ಸ್ಕೊಳ್ತಾ ಇದ್ದೀನಿ. ಒಂದು ವಿಷಲ್ ಬಂದ ಮೇಲೆ ನೋಡಿ ಈ ಥರ ಬೆಂದಿರತ್ತೆ. ನೋಡಿ, ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಒಂದೇ ಒಂದು ವಿಷಲ್ ಸಾಕಿದು. ಬೇಳೆನೂ ನೋಡಿ ಅರ್ಧ ಬೆಂದಿದೆ, ಪೂರ್ತಿಯಾಗಿ ಬೆಂದಿಲ್ಲ. ಈಗ ನಾನು ಇದನ್ನೆಲ್ಲ ಟೊಮೆಟೊ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲನೂ ನಾನು ಈಗ ತಗೊಳ್ತಾ ಇದ್ದೀನಿ. ನೋಡಿ, ಇದನ್ನೆಲ್ಲ ಎತ್ಕೊಂಡ್ಬಿಡ್ತೀನಿ ರುಬ್ಬಿ ಹಾಕೋದಕ್ಕೆ. ಹಸಿಮೆಣಸಿನ್ಕಾಯಿ ಕೂಡ ತಗೊಳ್ತೀನಿ. ಬೇಳೆ ಮಾತ್ರ ಅಲ್ಲೇ ಉಳಿಸ್ತೀನಿ, ಇನ್ನು ಮಿಕ್ಕಿದೆಲ್ಲ ತಗೊಂಬಿಡ್ತೀನಿ. ಈಗ ಚೆನ್ನಾಗಿ ತೊಳೆದಿಟ್ಕೊಂಡಿದ್ನಲ್ಲ ಆ ಸೊಪ್ಪನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪು ಹಾಕ್ಕೊಂಡು ಅದನ್ನು ಬೇಯಿಸ್ಕೊಳ್ಬೇಕು. ಒಂದು ಪ್ಲೇಟ್ ಮುಚ್ಚಿ ಬೇಯಿಸ್ಕೊಳ್ಳೋಣ. ಈಗ ಒಂದು ಜಾರಿಗೆ ಒಂದು ಕಪ್ಪು ಕೊಬ್ಬರಿ ತಗೊಂಡಿದ್ದೀನಿ. ನೀವು ಬೇಕಾದರೆ ತೆಂಗಿನಕಾಯಿ ತುರಿ ತಗೋಬೋದು. ನಾನಿಲ್ಲಿ ಒಣ ಕೊಬ್ಬರಿ ತಗೊಂಡಿದ್ದೀನಿ. ಕೊಬ್ಬರಿ ಜೊತೆಗೆ ಒಂದು ಅರ್ಧ ಅರ್ಧ ಸ್ಪೂನ್ ಗಸಗಸೆ ಹಾಕ್ಕೊಂಡಿದ್ದೀನಿ. ಮತ್ತು ನಾವೆಲ್ಲ ತೆಗೆದಿಟ್ಕೊಂಡಿದ್ವಲ್ಲ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಎಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ. ಅದರ ಜೊತೆಗೆ ಸಾಂಬಾರು ಪುಡಿನೂ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಈಗ ಇಲ್ಲಿ ಸೊಪ್ಪು ಅರ್ಧ ಬೆಂದಿದೆ. ಪೂರ್ತಿಯಾಗಿ ಸೊಪ್ಪನ್ನು ಬೇಯಿಸಬಾರ್ದು, ಅರ್ಧ ಬೇಯಿಸ್ಕೊಂಡ್ರೆ ಸಾಕು. ನಾವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ಅರ್ಧ ಬೆಂದರೆ ಸಾಕು. ಸೊಪ್ಪನ್ನು ತರಿ ತರಿಯಾಗಿ ನಾವು ರುಬ್ಕೊಳ್ತೀವಿ.
ಸೊಪ್ಪು ಬೆಂದಿದೆ. ಈಗ ತೆಗೆದು ಸೋಸ್ಕೊಳ್ಳೋದು ಹೀಗೆ. ಸೊಪ್ಪು ಬಸಿಯೋ ಪಾತ್ರೆಯಲ್ಲಿ ಹೀಗೆ ಸೋಸ್ಕೊಬೇಕು. ನೀರು ಅದು ಸಪ್ರೇಟ್ ಮಾಡ್ಕೊಳ್ಬೇಕು. ಈಗ ಒಂದು ಪ್ಯಾನ್ ಇಟ್ಟು, ಪ್ಯಾನ್ ಬಿಸಿ ಆದಮೇಲೆ ಒಂದೆರಡು ಸ್ಪೂನ್ ಆಯಿಲ್ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಚಟಪಟ ಅಂದಮೇಲೆ ಬೆಳ್ಳುಳ್ಳಿ, ಕರಿಬೇವು, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೀವು ಮೊದಲನೇ ಸಾರಿ ನನ್ನ ವೀಡಿಯೋ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ. ಅದರಿಂದ ನನ್ನೆಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಈರುಳ್ಳಿ ಫ್ರೈ ಆದಮೇಲೆ ಅವರೆಕಾಳು ಹಾಕ್ಕೋಬೇಕು. ಅವರೆಕಾಳು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಅವರೆಕಾಳನ್ನು ಸ್ವಲ್ಪ ಹೊತ್ತು ಹೀಗೆ ಫ್ರೈ ಮಾಡ್ಕೊಂಡ್ಮೇಲೆ
ನಾವು ಬಸ್ದಿಟ್ಕೊಂಡಿದ್ವಂತಲ್ಲ ಈ ಉಪ್ಸಾರಿಗೆ, ಈ ಸಾರಿಗೆ ಇದನ್ನು ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಇಲ್ಲಿಗೆ ಹಾಕೋಬೇಕು. ಇದು ಅವರೆಕಾಳು ಬೇಯಬೇಕು.
ಬೇಯೋವರೆಗೂ ಅದನ್ನು ಮುಚ್ಚಿಡೋಣ. ಒಂದು 5-10 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು.
ಸೊಪ್ಪು ಆರಿದೆ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಇಷ್ಟೇ ಹಾಕೋಬೇಕು. ಇದನ್ನು ಪಲ್ಸ್ ಮೋಡಲ್ಲೇ ನಾವು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ಥರ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಅವರೆಕಾಳು ಬೆಂದಿದೆ. ಈಗ
ನಾವು ಸೊಪ್ಪನ್ನು ಇದರ ಜೊತೆಗೆ ಹಾಕ್ಕೊಳ್ಳೋಣ. ಎಲ್ಲ ಸೊಪ್ಪನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ತರಿ ತರಿಯಾಗಿ ರುಬ್ಕೊಳ್ಬೇಕು. ರುಬ್ಕೊಂಡು ಇದರ ಜೊತೆಗೆ ಸೇರಿಸ್ಕೊಂಡು ಒಂದು 5-10 ನಿಮಿಷ ಕುದಿಸ್ಕೋಬೇಕು. ಸೊಪ್ಪು ಮೊದಲೇ ಬೆಂದಿರೋದ್ರಿಂದ ಜಾಸ್ತಿ ಕುದಿಸೋದೇನು ಬೇಕಾಗಿಲ್ಲ. ಒಂದು 5 ಅಥವಾ 10 ನಿಮಿಷ ಕುದಿಸಿದ್ರೆ ಸಾಕಾಗತ್ತೆ. ಜೊತೆಗೆ ಉಪ್ಪು ಹಾಕ್ಕೊಳ್ಬೇಕು. ಕುದಿಸೋದೇನು ಬೇಡ, ಒಂದೆರಡು ಕುದಿ ಬಂದರೆ ಸಾಕು, ಮಸೊಪ್ಪು ಸಾರು ರೆಡಿ ಆಗತ್ತೆ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಕೊನೆಯಲ್ಲಿ ಲೆಮನ್ ನಿಂಬೆ ರಸನ ಹಾಕ್ಕೊಳ್ಬೇಕು.
ಚಪಾತಿ, ದೋಸೆ, ಅಕ್ಕಿ ರೊಟ್ಟಿ ಆದರೆ ನೋಡಿ ಈ ಕನ್ಸಿಸ್ಟೆನ್ಸಿಲಿ ಮಾಡ್ಕೊಳ್ಳಿ. ನೋಡಿ ಈ ಥರ ತಗೊಂಡು ಚಪಾತಿ, ದೋಸೆ, ಅಕ್ಕಿ ಹಿಟ್ಟಿಗೆ, ಅಕ್ಕಿ ರೊಟ್ಟಿಗೆ. ನೋಡಿ ಇದ್ರ ಮುಂದೆ ಯಾವ ಪಾಲಕ್ ಪನ್ನೀರೂ ಇಲ್ಲ. ಇದಕ್ಕೇ ಇದು ಪನ್ನೀರು ಫ್ರೈ ಮಾಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಮುದ್ದೆಗಾದರೆ ನೋಡಿ ಹೀಗೆ ಅನ್ನ ಮುದ್ದೆಗಾದರೆ ನೋಡಿ ಹೀಗೆ ತಿರುಗಿಸ್ಬಿಟ್ಟು ಈ ಕನ್ಸಿಸ್ಟೆನ್ಸಿಲಿ ತಗೊಳ್ಳಿ. ನೋಡಿ ಮುದ್ದೆ ಚೆನ್ನಾಗಿರತ್ತೆ. ಮುದ್ದೆಗಾದರೆ ಈ ರೀತಿ ಚೆನ್ನಾಗಿರತ್ತೆ. ನೋಡಿ ಈ ರೀತಿ ಮುದ್ದೆ, ಅನ್ನ, ಮಸೊಪ್ಪು ಈ ಟೇಸ್ಟ್ ಹೇಗಿರುತ್ತೆ ಅಂದರೆ ಈ ಥರದ್ದು ಒಂದಲ್ಲ ಎರಡು ಮುದ್ದೆ ತಿನ್ಬೋದು, ಹಾಗಿರುತ್ತೆ.